ನೆಕ್ಸ್ಟ್ ಇದು ಮುಗೀತು ಕುಂಭಮೇಳ. ನೆಕ್ಸ್ಟ್ ಪ್ಲಾನ್ ಎಲ್ಲಿಗೆ? ತಾಯ್ನಾಡ್ಗ.
ತಾಯ್ನಾಡಿಗೆ.
ಇವಾಗ ಯು ಪಿಗೆ ಬಂದಿದ್ದೀವಿ. ಪ್ರಯಾಗ್ರಾಜ್ ಇಲ್ಲಿಂದ ತರ್ಟಿ ಕಿಲೋಮೀಟರ್ಸ್ ಇದೆ. ಇಲ್ಲಿ ವೆದರ್ ಬಂದ್ಬಿಟ್ಟು ಸಿಕ್ಸ್ಟೀನ್ ಡಿಗ್ರಿ ಇದೆ.
ನಡುಕ್ತಾರೆ ಗಡ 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 ಅಂತ ನಡುಕ್ತಾರೆ, ಕೇಳೋದೇ ಇಲ್ಲ.
ಲೇ ಅಂಗಡಿ ಎಲ್ರು ಇಲ್ಲಿ ಅರ್ಧ ಲೀಟ್ರ್ can ಮಾರ್ತಾವ್ರೆ, ನೀನು ಇಪ್ಪತ್ತು ಲೀಟ್ರ್ can ತಂದಿದ್ಯಾ ಅಂತ.
ಜೈ ಬಜರಂಗಿ, ಜೈ ಮಹಾಕಾಳ್.
ಮುಳುಗೋ.
ಪ್ರಯಾಗ್ರಾಜ್ಗೆ ಸುಸ್ವಾಗತ. ನೋಡ್ತಾ ಇರಿ Nags Kannada YouTube channel.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ, ಹಾ ಹಾ ನೋಡಿ ಸ್ವಾಮಿ, ಓಹೋ.
ಮುಂಜಾನೆಯ ಶುಭೋದಯ ಹೈದರಾಬಾದ್.
ಊರ್ ಬಿಟ್ಟು ಹೊರಟಿ ರಾತ್ರಿ ರಾತ್ರಿ ಕಾರ್ ಎತ್ಕೊಂಬಂದಿದ್ದು I twenty. ಪ್ರಯಾಗ್ರಾಜ್ ಕಡೆ ಹೊರಟಿದ್ದೀವಿ. ಹೇಮಂತ್ ನೈಟೆಲ್ಲ ಹೊಡೆದಿದ್ದಾರೆ ಗಾಡಿನ. ಏ ಗುಡ್ ಮಾರ್ನಿಂಗ್ ಹೇಮಂತ್.
ಶುಭೋದಯ.
ಇಲ್ಲಿ ಕ್ಯಾಮ್ರಾಮನ್ ಅಂಗಡಿ. ಏಯ್ ಅಂಬಾನ್, ಗಾಂಧೀಜಿ ಮೊಮ್ಮಗ Pavan. Chanda morning. Good morning. Cotton candy ತೋರಿಸ್ತೀನಿ ಬಾರೋ, ನೋಡ್ ಬಾರೋ ಇಲ್ಲಿ. ಲೇ ಹ್ಞೂ ಫುಲ್ಲು ಒಂದು ಐವತ್ತು ಅರವತ್ತು ಎಕರೆಲಿ ಬೆಳೆದವ್ರು ನೋಡು. ಇದು ನೀನು ಮದುವೆ ಆಗ್ತಿಲ್ಲ, ಡೈವರ್ಸ್ ಬಗ್ಗೆ ಇಲ್ಲೇ ಮಾತಾಡೋದ? ಜಡ್ಜ್ ಇಲ್ಲೇ ಬಂದು ಜಡ್ಜ್ ಇಲ್ಲೇ ಮಾತಾಡೋದ?
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಇವತ್ತಿಗೆ nine sixty three kilometres complete ಆಗಿದೆ ನಮ್ಮೂರಿಂದ ಇಲ್ಲಿಗೆ. ಮಹಾರಾಷ್ಟ್ರದಲ್ಲಿದ್ದೀವಿ. ಪವನ್, ಹೇಗಿದೆ ಬಿಸಿಲು?
ಇದು ಓಲ್ಡ್ ನೈನಿ ಬ್ರಿಡ್ಜು. ಇಂಡಿಯಾದಲ್ಲಿ ಇದೊಂದು ತುಂಬ ಹಳೆ ಬ್ರಿಡ್ಜು. ಇದು ಲೊಕೇಟ್ ಆಗಿರೋದು ಪ್ರಯಾಗ್ರಾಜಲ್ಲಿ. ಕೆಳಗಡೆ ಯಮುನಾ ನದಿ ಹರಿಯುತ್ತೆ, ಅದ್ರ ಮೇಲ್ಗಡೆ ಟೂ ಲೈನ್ ರೋಡ್ವೇ ಸರ್ವಿಸ್ ಇದೆ, ಅದ್ರ ಮೇಲ್ಗಡೆ ಟೂ ಲೈನ್ ರೈಲ್ವೆ ಸರ್ವಿಸ್ ಇದೆ. ಇದು ಕನ್ಸ್ಟ್ರಕ್ಟ್ ಆಗಿರೋದು ಏಯ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ. ಅವಾಗಲೇ ಈ ಐಡಿಯಾ ಯೂಸ್ ಮಾಡಿ ಕಟ್ಟಿದ್ದಾರೆ. ಇವಾಗ ಟ್ರೈನ್ ಪಾಸ್ ಆಗ್ತಿದೆ ನೋಡಿ ಅಲ್ಲಿ ಮೇಲ್ಗಡೆ ಬ್ರಿಡ್ಜಲ್ಲಿ.
ಇದು ಸ್ನಾನಕ್ಕೆ ಹೋಗೋ ದಾರಿನಾ?
रुद्राक्ष बाबा, रुद्राक्ष पांच मुखी वाला, एक मुखी वाला रुद्राक्ष बाबा है।
ಏಕ್ ಮುಖಿ ಏಕ್ ಮಿನಿಟ್ ಹಾಕಿದೆ ಪ್ರೈಸ್.
ಹತ್ತು ಫುಲ್ಲು ನೂರಾರು ಕೆಜಿ ಅವನೇ.
ಹಾ
ಆರು ಇಡ್ಲಿ, ಆರು ವಡೆ, ಎರಡು ರೈಸ್ ತಿಂದ, ಹದಿಮೂರು ಕೆಜಿ.
ಈ ಬಾಡಿಗೆ ಮೂರುವರೆ ಸೇರ್ ಅನ್ನ ಇಳಿಸ್ತಾ ಇದ್ದೀರಲ್ಲ ಬೆಳಗ್ಗೆ ಎದ್ದೇಟ್ಗೆ.
ನಾನು ಎಷ್ಟೊಂದು ವಿಡಿಯೋ ನೋಡಿದ್ದೆ, ಈ ಬ್ರಿಡ್ಜಲ್ಲಿ ಫುಲ್ಲು ಟ್ರಾಫಿಕ್ ಆಗಿತ್ತು, ವೆಹಿಕಲ್ಸ್ ಜನಗಳೆಲ್ಲ ತುಂಬಿಕೊಂಡಿದ್ರು. ಬಟ್ ಈ ಟೈಮಿಗೆ ಬಂದಾಗ ನೋಡಿ ಎಷ್ಟು ಖಾಲಿ ಇದೆ.
ಇಪ್ಪತ್ತು ಲೀಟ್ರ್ ನೀರು ತಗೊಂಡು ಎಲ್ಲಿಗೆ ಹೊರಟಿದ್ಯಾ?
ಗಂಗಸಂದ್ರ to ಮೈಸೂರು, ಸಂಗಮದಿಂದ ಮೈಸೂರಿಗೆ.
ಇಪ್ಪತ್ತು ಲೀಟ್ರ್ ನೀರು ಯಾರಿಗೆ ಎಲ್ಲರಿಗೂ ಎಷ್ಟು ಲೀಟ್ರಂಗೆ ಮಾಡ್ತೀಯಪ್ಪ?
ಬಾರು ಮುಟ್ಟೇನಾಗಲ್ಲ.
ಏಮೆ ನೀನು ಪಂಚೆ ಹಾಕೊಂಡು ಏರ್ ಕಂಡೀಷನಲ್ಲಿ ಕರೆಕ್ಟಾಗಿದೆಯಾ? ತರ್ಟಿ ಫೋರ್ ಡಿಗ್ರಿ ಇರೋದಿಲ್ಲಿ. ಏ ಅಂಗಡಿ ಬಾಯ್, ತರ್ಟಿ ಫೋರ್ ಡಿಗ್ರಿ ಲಸ್ಸಿ ಕುಡಿತಾ ಇದೆಯಾ, ಹೆಂಗೆ ಅನಿಸ್ತೈತೆ?
ಊಟ ಮಾಡಿ ತಿರ್ಗಾ ಹೋಗ್ಬೇಕು. ಅಲ್ಲ, ಇನ್ನು another one hour.
One hour later.
ಇದು ಪಾಯ್ಕಾನದ ಹೋಯ್ತಲ್ಲ, ಹೆಂಗಿತ್ತಲ್ಲಿ? ಐವತ್ತು ಎಕರೆ
ಐವತ್ತರವತ್ತು ಎಕರೆ ಫ್ಲಾಟಲ್ಲಿ ಹೋಗಿದ್ದೀರಾ?
ಮೀಟರ್ ಬೇಕು, ಮೀಟರ್ ಮೀಟರ್.
ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಒಂದು ಕೂದಲು ನಾಟಿ ಮಾಡಿಸ್ತೀಯಾ? ಹಾಂ,
ಎಷ್ಟು?
ಇಪ್ಪತ್ತೈದು ರೂಪಾಯಿ.
No comments.
ಬನ್ನಿ ಬನ್ನಿ ಜನರೇ, ಪ್ರಯಾಗ್ರಾಜ್ಗೆ ಹೋಗೋಣ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಏನು ಕ್ಲೋಸ್ ಅಪ್ ಅಂತ
ಹಾ
ಕೆಲ್ಸ ತೆಗೆ ಒಂದೊಂದು ಹತ್ಬೋದಾ?
ಏಯ್, ನಾನು ಹೇಳ್ತೀನಿ, ಟೈಪ್ ಮಾಡೋ. ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ
ಸೊನ್ನೆ
ಅಷ್ಟೇ.
ಅವನು ಎಪ್ಪತ್ಮೂರು, ನಾಗ ನಾನು ಎಪ್ಪತ್ತೈದು, ನೂರ ಹತ್ತು, ಅಂಗಡಿ ಒಂಬತ್ತು.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಂಗಡಿ ನೂರ ಹತ್ತು, ಚಂದು ಎಂಬತ್ತು, ತೊಂಬತ್ತು ಹೇಮಂತ. ಏ ತೊಂಬತ್ತು ಕಣಲೇ ಇವನು ಯಾವನು? ನಾನೇ ಎಪ್ಪತ್ತೈದು ಇದ್ದೀನಿ, ಅವನಿಲ್ವ? ಆರ್ನೂರದ್ದು ಆಗ್ಲೇ ನಿಂದು ನಿಂದು ಸೇರ್ಸ್ಕೊಂಡು ಹೇಳ್ದ.
ಅವನು ಅವನು ವೆಯ್ಟ್ ಹಾಕೊಂಬಿಟ್ಟು ಅವನು.
ಎಷ್ಟು? ನಾನೂರ ಹದಿನೆಂಟು.
ಅಂಬಾನ್ ಬದುಕಿದ್ಯಾ? ಹಾ, ಬದುಕಿದಾನೆ ಅಂಬಾನ್.
ಏನಪ್ಪ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಪ್ರಯಾಗ್ರಾಜ್ ಬರೋದೇ ಒಂದ್ಸಲ ನಮ್ಮ ಜೀವನದಲ್ಲಿ ಬಂದಿದೆ, ಹೋಗಿ ಬರ್ಬೇಕು ಖುಷಿಯಾಗಿ, ತಲೆ ಕೆಡಿಸ್ಕೊಂಬಾರ್ದು. ಹತ್ತು ಸಾವಿರ ಆದರೆ ಹದಿನೈದು ಸಾವಿರ ಅಲ್ಲಿ ನಮ್ಮ ಮೊಮ್ಮಗಳ ಕಾಲಕ್ಕೆ ಗೊತ್ತಾಯ್ತು, ಬರಲ್ವೋ ಗೊತ್ತಿಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನ್ ನಿಮ್ಮ ಪ್ರಾಬ್ಲಮ್ಮು?
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ, ಹಾ ಹಾ ನೋಡಿ ಸ್ವಾಮಿ, ಓಹೋ.